ನಮಸ್ಕಾರ ವೀಕ್ಷಕರೇ, ವಾರ್ತಾ ವರದಿಗೆ ಸ್ವಾಗತ. ನಾನು ಅದ್ವಿಕಾ. ಸತತ 25 ವರ್ಷದಿಂದ ಅಂಗನವಾಡಿ ಆಹಾರ ಧಾನ್ಯ ಕದ್ದ ಕಾರ್ಯಕರ್ತೆಯನ್ನು ಕೊನೆಗೂ ಸಸ್ಪೆಂಡ್ ಮಾಡಿ ಆದೇಶ ಹೊರಡಿಸಿದ್ದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಬೆಳಗಾವಿ. ರಾಯಬಾಗ ಪಟ್ಟಣದ ಗೈಬಿ ತೋಟ ಅಂಗನವಾಡಿ ಕಾರ್ಯಕರ್ತೆ ಸತತ 25 ವರ್ಷಗಳಿಂದ ಅಂಗನವಾಡಿ ಮಕ್ಕಳಿಗೆ ಸರ್ಕಾರದಿಂದ ಬಂದಂತಹ ಮೊಟ್ಟೆ, ಬೆಲ್ಲ, ಧಾನ್ಯ, ಪೌಷ್ಟಿಕಾಂಶ ಇನ್ನೂ ಅನೇಕ ಆಹಾರ ಪದಾರ್ಥಗಳನ್ನು ಮಾರಾಟ ಮಾಡಿ ಮಕ್ಕಳಿಗೆ ವಂಚನೆ ಮಾಡುತ್ತಿದ್ಲು.
ಓಕೆ, ನಿಮಗೆಲ್ಲ ಟ್ರೀಟ್ಮೆಂಟ್ ಎಲ್ಲ ಚೆಕಪ್ ಮಾಡಿದಾರ? ಚೆಕಪ್, ವ್ಯಾಕ್ಸಿನೇಷನ್, ಇಂಜೆಕ್ಷನ್ ಸಭಿ ಹೋಗಿ ಆಯ್ತು. ಮತ್ತೆ ನೀವು ಹೇಳಿ.
ಸರ್, ಮೊದಲು ಜರಾತೇನೆ ಮೇಡಮ್ ರೀ ರೇಷನ್ ಕೊಡ್ತಿರ್ಕಿಲ್ಲ ನಮ್ಗೆ ರೀ. ನಮ್ಮ ಮಕ್ಳಿಗೆ ಈಗ 11ನೇ ಚಾಲೂ ಐತ್ರಿ ಮತ್ತೆ ಈಗ ರೀ. ಮನೆ ಜರಾತೇನ ಮೇಡಮ್ ಬರೋಬ್ಬರಿ ಮನೆಗೆ ಕಳಿಸ್ತಾರೆ, ರೇಷನ್ ಕೊಡ್ತಾರೆ ಎಲ್ಲ. ನಮ್ಗೆ ಪ್ರಾಬ್ಲಮ್ ನಮ್ಗೆ ಏನೂ ಇಲ್ರಿ ಇಬ್ಬರ್ದು.
2 ತಿಂಗಳ ಇದು.
ಇದು ಕೊಡ ಜರಾತನ ಮಂದಿ ಅಂದ್ರೆ ಸರಿ, ಅವ್ರು ಒಪ್ಪಿಗೆ ಒಪ್ಕೊಂಡರಿ. ಅಮ್ಮ ನಮ್ಮ ತಪ್ಪಾಗೈತಿ, ನಮ್ಮ ಕಾಲ್ ಬೀಳ್ತಂದ್ರಿ. ಬ್ಯಾಡ, ನೀವು ಕಾಲ್ ಬೀಳ್ರಿ, ನಾವು ರೇಷನ್ ಅಬ್ರು ಹೋಗ್ತೈತೆ ಅಂತ ನಾವು ಅಂದ್ರಿ. ಅಂತ ಇಲ್ಲ, ಯಾರು ರೇಷನ್ ಬರೋಬ್ಬರಿ ಕೊಡತ್ತಾರ, ಏನೇನು ಬಂದೈತಿ ಎಲ್ಲ ಕೇಳಿ ಹೋಯ್ತಾರೆ, ರೇಷನ್ ಮಾಡಿ ತೊಗೊಂಡ್ ಹೋಯ್ತೀರಿ.
ಓಕೆ,
ಹುಡುಗರಿಗೆ ಅಂದ್ರೆ ಇಂಪ್ರೂವ್ಮೆಂಟ್ ಏನೂ ಇಲ್ಲ, ಅವ್ರು ಆಗ್ಬೇಕು ಇನ್ನು ನೆಕ್ಸ್ಟ್ ಟೈಮ್.
ಹೆಲ್ಪರ್ ಇರ್ತಾರ್ರಿ ಅವ್ರ ಬರಬೇಕ್ರಲ್ಲ ಈಗ
ಕೇಳ್ರಿ ಒಂದು ನಿಮಿಷ, ನಾನು ಹೇಳ್ತೀನಿ ಕೇಳಮ್ಮ, ಒಂದು ನಿಮಿಷ ದಯವಿಟ್ಟು ಕೇಳಿ.
ಮೇಡಮ್ ಮೇಡಮ್, ಅವ್ರು ಹೇಳತ್ತಾರ ಕೇಳಿ.
ಸ್ವಲ್ಪ ಸಾವಧಾನ. ನೀವು ಸಿಟ್ಲೆ ಮಾತಾಡಿದ್ರು ಕೇಳ್ತೈತಿ ಕಿವಿಗೆ, ಸ್ಲೋ ಮಾತಾಡಿದ್ರು ನನ್ನ ಕಿವಿ ಕೇಳ್ತಾ, ಜಗಳ ಮಾಡಿದ್ರು ಅದೇ ಕಿವಿ.
ಇಲ್ರಿ, ಸಿಟ್ಲೆ ಇಲ್ರಿ.
ಈ ಕಿವಿ ಇದೆಲ್ಲ ಒಂದೇ, ಹೆಂಗ್ ಮಾತಾಡಿದ್ರು ಅದೇ ಕೇಳ್ತಾ.
ಓಕೆ ರೀ,
ಅದು ಬಿಟ್ಟರೆ ಬೇರೆ ಯಾವ ವಿಧಾನನೂ ಇಲ್ಲ.
ಹಂಗೆ ಹೇಳತ್ತೀರೇನ್ರಿ ಸರ?
ಒಂದು ನೋಡಮ್ಮ ಹೆಲ್ಪರ್, ಬೆಳಗ್ಗೆ 9 ಗಂಟೆಗಮ್ಮ ನಿನ್ ಫೀಲ್ಡಿಗೆ ಹೋಗ್ಬೇಕು, ಎಲ್ಲ ಮಕ್ಕಳನ್ನ ಕರ್ತರ್ಬೇಕು.
ಹಾಂ ಹೌದು, ಆಯ್ತು ಆಯ್ತು ರೀ, ತರ್ತೇನೆ ರೀ ನಾ ಸರ್.
ತರ್ಲಿಲ್ಲ ಅಂದ್ರೆ ನೆಕ್ಸ್ಟ್ ಮಂತ್ ನೀನು ಇರಲ್ಲಮ್ಮ, ಸಸ್ಪೆಂಡ್ ಆಗ್ತೀಯ.
ಇಲ್ರಿ ಸರ್, ನಾ ಬಂದಂದ ತರತೇನೆ ರೀ ನನ್ನ ಮಕ್ಕಳ ರೀ.
ಅವ್ರು ತರತಾರ್ರಿ.
ನೋಡಿ,
ಈಗ 2 ತಿಂಗಳಾಗಿಂದ ಬರವಾರ ನೋಡ್ರಿ.
ನಾ ಬಂದಂದ ನಾ ಬಂದಂದ ಏನೂ ತೊಂದ್ರೆ ಇಲ್ರಿ ನಾ.
ಅವ್ರು ಬಂದ ಪೈಲಾ ಏನ್ ಹೆಲ್ಪರ್ ಇದ್ರ ಅವ್ರು ಒಟ್ಟ ಬರ್ಲತ್ತ.
ಒಂದೇ ನಂಬರ್ 1, ಮಕ್ಕಳನ್ನ ಅಂಗನವಾಡಿಗೆ ಬೆಳಗ್ಗೆ 9 ಗಂಟೆಗೆ.
ಸ್ಥಳೀಯ ನಿವಾಸಿ ಭೀಮಾ ತೋಡ್ಕರ್ ರವರು ರಾಯಭಾಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಕಾರ್ಯಕರ್ತೆ ವಿರುದ್ಧ ದೂರು ನೀಡಿದ್ರೂ ಕ್ರಮ ಕೈಗೊಳ್ಳದ ಅಧಿಕಾರಿ ವಿರುದ್ಧ ಬೆಳಗಾವಿ ಮೇಲಧಿಕಾರಿಗಳಿಗೆ ದೂರು ನೀಡಿದ್ದಾಗ ಮುತ್ತವ್ವ ಕರಿಹೊಳೆ ಕಾರ್ಯಕರ್ತೆ ವಿರುದ್ಧ ತನಿಖೆ ನಡೆಸಿದ್ರು. ಸತತ 25 ವರ್ಷಗಳಿಂದ ಮಾರಾಟ ಮಾಡಿದ್ದ ಆಹಾರ ಪದಾರ್ಥಗಳ ಕಾರಣ ಕೇಳಿ ನೋಟಿಸ್ ಜಾರಿ ಮಾಡಿದ್ರೂ ಅದಕ್ಕೆ ಉತ್ತರಿಸದ ಅಂಗನವಾಡಿ ಕಾರ್ಯಕರ್ತೆ ವಿರುದ್ಧ ನಿಧಾನಗತಿಯಲ್ಲಿ ಕಾರ್ಯಕರ್ತೆ ಮೇಲೆ ತನಿಖೆ ನಡೆಸಿದ್ದ ಇಲಾಖೆ ಕೊನೆಗೂ ಮುತ್ತವ್ವ ಕರಿಹೊಳೆ ಉರ್ಫ್ ಪೂಜೇರಿ ಇವರನ್ನು ಸಸ್ಪೆಂಡ್ ಮಾಡಿ ಆದೇಶ ಹೊರಡಿಸಿದ್ದಾರೆ. ಇದಾಗಿತ್ತು ಇವತ್ತಿನ vartha varadi. ನಮಸ್ತೆ.